ಓಂ ಗುರುಭ್ಯೋ ನಮಃ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪ್ರಥಮವಾಗಿ ಗುರುವಿಗೆ ವಂದಿಸಿ, ಜನಸಿರಿ ತಂಡ ಬೆಂಗಳೂರು ಸಂಸ್ಥಾಪಕರಾದ ಶ್ರೀ ನಾಗಲೇಖ ಗುರುಗಳು ನಾಡಿನಾದ್ಯಂತ ಅತ್ಯುತ್ತಮ ಶಿಕ್ಷಕಿ ಮತ್ತು ಶಿಕ್ಷಕರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಧ್ಯಾಹ್ನ ಎರಡು ಗಂಟೆಗೆ ಪುಟ್ಟಣ್ಣ ಚಟ್ಟಿ ಪುರಭವನ ಟೌನ್ ಹಾಲು ಬೆಂಗಳೂರಿನಲ್ಲಿ ಪ್ರತಿಯೊಬ್ಬ ಶಿಕ್ಷಕನು ಶೈಕ್ಷಣಿಕವಾಗಿ ಸಾಧನೆ ಮಾಡಿರ್ತಕ್ಕಂತಹ ಗುರುವನ್ನು ವಂದಿಸ್ತಕ್ಕಂತಹ ಭವ್ಯ ದಿವ್ಯ ಸಮಾರಂಭವನ್ನು ಇಟ್ಟುಕೊಂಡಿರ್ತಾರೆ. ಇಂತಹ ಒಂದು ಭವ್ಯ ದಿವ್ಯ ಸಮಾರಂಭವನ್ನು, ಗೌರವ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಒಂದು ಸಮಾರಂಭವನ್ನು ನಾಡಿನ ಪ್ರಾಥಮಿಕ ಶಾಲಾ, ಪ್ರೌಢಶಾಲಾ ಮತ್ತು ಪದವಿ ಪೂರ್ವ ಕಾಲೇಜು ಇರ್ಬೋದು, ಸ್ನಾತಕೋತ್ತರ ಪದವಿ ಕಾಲೇಜುಗಳಿರ್ಬೋದು, ಶಿಕ್ಷಣದಲ್ಲಿ ಸಾಧನೆ ಮಾಡ್ತಕ್ಕಂತಹ ಗುರುವನ್ನು ಅಭಿನಂದಿಸ್ತಕ್ಕಂತಹ, ಗುರುವಿಗೆ ಅತ್ಯಗ್ರ ಸ್ಥಾನವನ್ನು ಕೊಟ್ಟಿರ್ತಕ್ಕಂತಹ ನಮ್ಮ ನಾಗಲೇಖರವರು ಈ ಒಂದು ಸಮಾರಂಭವನ್ನು ಇಟ್ಟುಕೊಂಡಿರ್ತಾರೆ. ಈ ಸಮಾರಂಭಕ್ಕೆ ನಮ್ಮ ನಾಡಿನ ಶಿಕ್ ಶೈಕ್ಷಣಿಕವಾಗಿ ಸೇವೆ ಸಲ್ಲಿಸ್ತಕ್ಕಂತಹ ಶಿಕ್ಷಕರ ಸಾಧನೆಗಳನ್ನು ಗುರುತಿಸಿ ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭವು ದಿನಾಂಕ ಇಪ್ಪತ್ತೆಂಟನೇ ತಾರೀಕು ನಡೆಯಲಿದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಡಿನ ಶಿಕ್ಷಕ ಶಿಕ್ಷಕಿ ವರ್ಗದವರೆಲ್ಲರೂ ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕು. ಈ ಒಂದು ಸಂದೇಶವನ್ನು ಯೂಟ್ಯೂಬ್ ಚಾನಲ್ ಮೂಲಕ ಪ್ರಸ್ತುತಪಡಿಸಿರ್ತಕ್ಕಂಥ Vara Nandish YouTube channel ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ ಬಸವರಾಜ ಬಾಗೇವಾಡಿ ಮಠ ಅವರಿಗೂ ಸಹ ನಾನು ಅಭಿನಂದಿಸ್ತಾ ಇದ್ದೇನೆ.